ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮಗೆಲ್ಲ ತಿಳಿದಿರುವಂತೆ ಎಲ್ಲ ದೇವಾನುದೇವತೆಗಳಿಗೂ ಒಂದೊಂದು ಮೂಲ ಸ್ಥಾನ ಅಥವಾ ಮೂಲ ಕ್ಷೇತ್ರ ಎಂಬುದು ಇದ್ದೇ ಇರುತ್ತದೆ. ದೇವರುಗಳು ಒಂದು ನಿಖರವಾದ ಕಾರಣಕ್ಕಾಗಿಯೇ ಅಂತಹ ವಿಶೇಷ ಕ್ಷೇತ್ರಗಳಲ್ಲಿ ಅವತಾರವನ್ನು ಎತ್ತಿ ನೆಲೆಸಿರುತ್ತಾರೆ. ಹಾಗೆಯೇ ಕಲಿಯುಗದ ಪ್ರತ್ಯಕ್ಷ ದೇವರಾದ ಶ್ರೀ ವೆಂಕಟರಮಣ ಸ್ವಾಮಿಯ ಮೂಲಸ್ಥಾನವಿರುವುದು ನಮ್ಮ ತಿರುಪತಿ ಕ್ಷೇತ್ರದಲ್ಲಿ. ತಿರುಪತಿ ತಿಮ್ಮಪ್ಪ ಭಾರತ ದೇಶದಾದ್ಯಂತ ಅತ್ಯಂತ ಹೆಚ್ಚಿನ ಭಕ್ತಾದಿಗಳನ್ನು ಹೊಂದಿರುವಂತಹ ದೇವರು ಎಂದರೆ ತಪ್ಪಾಗಲಾರದು. ಹಾಗಾಗಿ ತಿಮ್ಮಪ್ಪನ ದರ್ಶನವನ್ನು ಮಾಡಲು ದೇಶ ವಿದೇಶಗಳಿಂದಲೂ ಲಕ್ಷಾಂತರ ಜನ ಭಕ್ತಾದಿಗಳು ತಿರುಪತಿಗೆ ಆಗಮಿಸುತ್ತಾರೆ. ಆದರೆ ಎಲ್ಲರಿಗೂ ಆ ತಿರುಪತಿ ತಿಮ್ಮಪ್ಪನ ದರ್ಶನವನ್ನು ಸುಲಭವಾಗಿ ಪಡೆಯಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ತಿರುಪತಿ ಕ್ಷೇತ್ರದಷ್ಟೇ ಪವಿತ್ರವಾದ ಹಾಗೂ ತಿರುಪತಿಗೆ ತೆರಳಿದಷ್ಟೇ ಪುಣ್ಯವನ್ನು ಭಕ್ತಾದಿಗಳಿಗೆ ಕರುಣಿಸುವಂತಹ ಅನೇಕ ವೆಂಕಟರಮಣ ಸ್ವಾಮಿಯ ದೇಗುಲಗಳು ನಮ್ಮ ದೇಶದಾದ್ಯಂತ ನಮಗೆ ಲಭಿಸುತ್ತವೆ. ಇಂದು ನಾವು ನಮ್ಮ ಪ್ರಸ್ತುತ ಸಂಚಿಕೆಯಲ್ಲಿ ಉತ್ತರ ಕರ್ನಾಟಕದ ತಿರುಪತಿ ಎಂದೇ ಪ್ರಸಿದ್ಧವಾಗಿರುವ ಕ್ಷೇತ್ರ ಪರಿಚಯವನ್ನು ಮಾಡುತ್ತಲಿದ್ದೇವೆ. ಈ ಪುಣ್ಯಕ್ಷೇತ್ರವೇ ಗದಗದಿಂದ 20 ಕಿಲೋಮೀಟರ್ ದೂರದಲ್ಲಿರುವ ವೆಂಕಟಾಪುರ ಎಂಬ ಗ್ರಾಮದಲ್ಲಿರುವ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ದೇವಾಲಯ. ವೆಂಕಟಾಪುರವು ಗದಗ ಜಿಲ್ಲೆಯಲ್ಲಿರುವಂತಹ ಒಂದು ಪುಟ್ಟ ಗ್ರಾಮ. ಈ ಗ್ರಾಮವು ಉದ್ಭವ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ದೇಗುಲದಿಂದ ಪ್ರಸಿದ್ಧಿಯನ್ನು ಪಡೆದಿದೆ. ಈ ಕ್ಷೇತ್ರದ ವಿಶೇಷತೆ ಎಂದರೆ ಇಲ್ಲಿ ವೆಂಕಟೇಶ್ವರ ಸ್ವಾಮಿ, ಲಕ್ಷ್ಮೀದೇವಿ ಹಾಗೂ ಪದ್ಮಾವತಿ ಅಮ್ಮನವರು ಎಲ್ಲ ಮೂರು ದೇವರುಗಳು ಸಹ ಒಂದೇ ಕರಿಕಲ್ಲಿನ ಮೇಲೆಯೇ ಉದ್ಭವಗೊಂಡಿದ್ದಾರೆ. ಹಾಗಾಗಿಯೇ ಇದೊಂದು ಬಹಳ ಜಾಗೃತ ಕ್ಷೇತ್ರ. ಹೀಗೆ ಮೂರು ದೇವರುಗಳು ಒಂದೇ ಕಲ್ಲಿನಲ್ಲಿ ಉದ್ಭವಗೊಂಡಂತಹ ಮತ್ತೊಂದು ಕ್ಷೇತ್ರ ಬೇರೆಲ್ಲೂ ಸಹ ಕಾಣಸಿಗುವುದಿಲ್ಲ. ವೆಂಕಟಾಪುರದ ವೆಂಕಟೇಶ್ವರ ಸ್ವಾಮಿಯು ಸಾವಿರಾರು ಭಕ್ತರ ಪಾಲಿಗೆ ಆರಾಧ್ಯ ದೇವರು. ವೆಂಕಟಾಪುರದ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಮಾಡುವುದರಿಂದ ತಿರುಪತಿಯ ಶ್ರೀನಿವಾಸ ಸ್ವಾಮಿಯ ದರ್ಶನವನ್ನು ಮಾಡಿದಷ್ಟೇ ಪುಣ್ಯ ಲಭಿಸುತ್ತದೆ ಎಂಬುದು ಇಲ್ಲಿನ ಭಕ್ತಾದಿಗಳ ನಂಬಿಕೆ. ಉದ್ಭವ ಮೂರ್ತಿಯಾದ ವೆಂಕಟೇಶ್ವರ ಸ್ವಾಮಿಯ ಕಲ್ಲಿನ ವಿಗ್ರಹಕ್ಕೆ ಮೊದಲ ಬಾರಿಗೆ ಸಣ್ಣ ಗುಡಿಯನ್ನು ಕಟ್ಟಿದವರು ಗದಗ ಜಿಲ್ಲೆಯ ಸೊರಟೂರು ಗ್ರಾಮದ ವೆಂಕಪ್ಪಯ್ಯ ದೇಸಾಯಿ ಎನ್ನುವವರು. ತಿರುಪತಿ ತಿಮ್ಮಪ್ಪರು ದೇಸಾಯಿಯವರ ಮನೆತನದವರ ಕುಲದೇವರಾಗಿದ್ದರು. ಈ ಮನೆತನದವರು ಪ್ರತಿ ವರ್ಷ ನವರಾತ್ರಿಯ ಉತ್ಸವಕ್ಕೆ ತಿರುಪತಿ ಕ್ಷೇತ್ರಕ್ಕೆ ತೆರಳಿ ಬರುವ ಪರಿಪಾಠವನ್ನು ಇಟ್ಟುಕೊಂಡಿದ್ದರು. ವೆಂಕಪ್ಪಯ್ಯ ದೇಸಾಯಿಯವರಿಗೆ ವೃದ್ಧಾಪ್ಯ ಬಂದೊದಗಿದಾಗ ತಿರುಪತಿ ಕ್ಷೇತ್ರಕ್ಕೆ ತೆರಳಲು ಅಶಕ್ತರಾದರು.
ತಿಮ್ಮಪ್ಪನ ದರ್ಶನವಾಗುವವರೆಗೂ ಸಹ ಊಟವನ್ನು ಮಾಡುವುದಿಲ್ಲ ಎಂದು ಅವರು ಪ್ರತಿಜ್ಞೆಯನ್ನು ಮಾಡುತ್ತಾರೆ. ದೇಸಾಯಿಯವರ ಕೋರಿಕೆಯನ್ನು ಅರಿತಂತಹ ಶ್ರೀನಿವಾಸ ದೇವರು ದೇಸಾಯಿಯವರ ಕನಸಿನಲ್ಲಿ ಆಗಮಿಸಿ, ನಿನ್ನ ಗ್ರಾಮವಾದಂತಹ ಸೊರಟೂರಿನ ಉತ್ತರ ದಿಕ್ಕಿಗೆ ಇರುವಂತಹ ಗುಡ್ಡವೊಂದರಲ್ಲಿಯೇ ತಾವು ಉದ್ಭವಿಸಿದ್ದೇವೆ. ತಮ್ಮ ಮೇಲೆ ಹುತ್ತವೊಂದು ಬೆಳೆದು ನಿಂತಿದೆ. ನಿಮ್ಮ ದನ ಕಾಯುವವರು ಅಲ್ಲಿ ತಿಪ್ಪೆಯನ್ನು ಹಾಕಿದ್ದಾರೆ. ಗೋವೊಂದು ತಮ್ಮ ಮೇಲೆ ಕ್ಷೀರಾಭಿಷೇಕವನ್ನು ದಿನವೂ ನಡೆಸುತ್ತಲಿದೆ. ಅದೇ ಸ್ಥಳದಲ್ಲಿ ತಮಗೊಂದು ಗುಡಿಯನ್ನು ಕಟ್ಟಿಸುವಂತೆ ದೇವರೇ ಆಜ್ಞೆಯನ್ನು ಮಾಡುತ್ತಾರೆ. ಅದೇ ಸಮಯದಲ್ಲಿ ದೇಸಾಯಿಯವರ ಮನೆಯ ಗೋವೊಂದು ಹಾಲನ್ನೇ ನೀಡುತ್ತಿರುವುದಿಲ್ಲ. ಅವರ ಮನೆಯ ದನ ಕಾಯುವವನು ಆ ಗೋವು ಗುಡ್ಡದ ಮೇಲೆ ತಿಪ್ಪೆಯೊಂದರ ಮೇಲೆ ತನ್ನಷ್ಟಕ್ಕೆ ತಾನೇ ಹಾಲನ್ನು ಸುರಿಸುತ್ತಿರುವುದನ್ನು ನೋಡಿ ಆಶ್ಚರ್ಯಚಕಿತನಾಗಿ ದೇಸಾಯಿಯವರಿಗೆ ಆ ಸುದ್ದಿಯನ್ನು ಮುಟ್ಟಿಸಿರುತ್ತಾನೆ. ದೇಸಾಯಿಯವರು ಈ ದೃಶ್ಯಾವಳಿಯನ್ನು ಕಂಡು ದೇವರ ಆಜ್ಞೆಯಂತೆ ತಿಪ್ಪೆಯನ್ನು ತೆರವುಗೊಳಿಸಿ ಹುತ್ತವನ್ನು ತೆಗೆಸಲು ಮುಂದಾಗುತ್ತಾರೆ. ಹುತ್ತವನ್ನು ತೆಗೆಸಿ ನೋಡಿದಾಗ ಅದರ ಬುಡದಲ್ಲಿದ್ದಂತಹ ಚಿಕ್ಕದಾದ ಕರಿಬಂಡೆಗಲ್ಲಿನ ಮೇಲೆ ರೇಖಾ ರೂಪದಲ್ಲಿದ್ದಂತಹ ಶ್ರೀ ವೆಂಕಟೇಶ್ವರ ಸ್ವಾಮಿಯ ವಿಗ್ರಹವನ್ನು ಕಂಡು ಹರ್ಷಗೊಳ್ಳುತ್ತಾರೆ. ಅಲ್ಲಿ ಚಿಕ್ಕದೊಂದು ಗುಡಿಯನ್ನು ಕಟ್ಟಿಸಿದ ದೇಸಾಯಿಯವರು ಆ ವರ್ಷ ನವರಾತ್ರಿ ಉತ್ಸವವನ್ನು ಅಲ್ಲಿಯೇ ಮಾಡಿ ವೆಂಕಟೇಶ್ವರ ಸ್ವಾಮಿಯ ಸೇವೆಗಾಗಿ ಇಡೀ ಬದುಕನ್ನು ಮೀಸಲಿಡುತ್ತಾರೆ. ಮೊದಲು ರೇಖಾ ಚಿತ್ರದಿಂದ ಗೋಚರಿಸುತ್ತಿದ್ದಂತಹ ವೆಂಕಟೇಶ್ವರ ಸ್ವಾಮಿಯ ಮೂರ್ತಿಯು ದಿನದಿಂದ ದಿನಕ್ಕೆ ಬೆಳೆಯುತ್ತಾ ಈಗ ಭವ್ಯ ಮೂರ್ತಿಯಾಗಿ ಗೋಚರಿಸುತ್ತದೆ. ವೆಂಕಟಾಪುರದ ವೆಂಕಟೇಶ್ವರ ಸ್ವಾಮಿ ದೇಗುಲದ ಜೀರ್ಣೋದ್ಧಾರಕ್ಕೆ ಶ್ರಮಿಸಿದವರು ಶ್ರೀ ಬ್ರಹ್ಮಾನಂದ ಮಹಾರಾಜರು. ಇವರು ಸಮರ್ಥ ಸದ್ಗುರು ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರ ಆಪ್ತ ಶಿಷ್ಯರಲ್ಲೊಬ್ಬರಾದವರು. ಇವರು ಗುಡಿಗೆ ಒಂದು ವಿಶೇಷವಾದ ಮೆರಗನ್ನು ತಂದುಕೊಟ್ಟಿದ್ದಾರೆ. ಬ್ರಹ್ಮಾನಂದ ಗುರುಗಳು ಗರ್ಭಗುಡಿಯ ಸುತ್ತಲೂ ಪೌಳಿಗಳನ್ನು ಕಟ್ಟಿಸಿದರು. ಗರ್ಭಗುಡಿಯಲ್ಲಿರುವ ವೆಂಕಟೇಶ್ವರರ ಎಡಗಡೆ ಮೂಲೆಯ ಕಂಬದ ಕೆಳಗಿದ್ದಂತಹ ಬಂಡೆಗಲ್ಲಿನ ಮೇಲೆ ಪ್ರತಿನಿತ್ಯ ಭಕ್ತಾದಿಗಳು ಮತ್ತು ಅರ್ಚಕರು ತೆಂಗಿನಕಾಯಿಯನ್ನು ಒಡೆಯುತ್ತಿದ್ದರು. ಒಂದು ದಿನ ಬ್ರಹ್ಮಾನಂದ ಮಹಾರಾಜರ ಕನಸಿನಲ್ಲಿ ಆಗಮಿಸಿದ ಲಕ್ಷ್ಮೀದೇವಿಯವರು ತಮ್ಮ ತಲೆಯ ಮೇಲೆ ಮೂಲೆಗಂಬ ಒಂದು ನಿಂತಿದೆ, ಮೊದಲು ಅದನ್ನು ತೆಗೆಯಿರಿ ಎಂದು ಆದೇಶಿಸಿದರಂತೆ. ಲಕ್ಷ್ಮೀದೇವಿಯವರ ಆದೇಶದಂತೆ ಗರ್ಭಗುಡಿಯನ್ನು ವಿಸ್ತರಿಸುವಾಗ ವೆಂಕಟೇಶ್ವರ ಸ್ವಾಮಿಯ ಎಡಮೂಲೆಯಲ್ಲಿದ್ದ ಭಾಗದಲ್ಲಿ ಪದ್ಮಾವತಿ ಅಮ್ಮನವರ ಮೂರ್ತಿ ಉಗಮಗೊಂಡಿದ್ದು ಕಂಡಿತು. ಅಂದಿನಿಂದ ಆ ಕಲ್ಲಿನ ಮೇಲೆ ಕಾಯಿ ಒಡೆಯುವುದನ್ನು ನಿಲ್ಲಿಸಲಾಯಿತು. ಹೀಗೆ ವೆಂಕಟಾಪುರದ ಉದ್ಭವ ವೆಂಕಟೇಶ್ವರ ಸ್ವಾಮಿಯು ಭಕ್ತಾದಿಗಳ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸುವ ಜಾಗೃತ ದೇವರೆನಿಸಿಕೊಂಡಿದ್ದಾರೆ.
ವೆಂಕಟಾಪುರವು ಹುಬ್ಬಳ್ಳಿಯಿಂದ 70 ಕಿಲೋಮೀಟರ್, ಗದಗದಿಂದ 20 ಕಿಲೋಮೀಟರ್ ಹಾಗೂ ಶಿರಹಟ್ಟಿಯಿಂದ 8 ಕಿಲೋಮೀಟರ್ ದೂರದಲ್ಲಿದೆ. ವೆಂಕಟಾಪುರದ ವೆಂಕಟೇಶ್ವರ ಸ್ವಾಮಿಯ ದೇಗುಲ ತಲುಪಲು ಹುಬ್ಬಳ್ಳಿ, ಗದಗ, ಶಿರಹಟ್ಟಿ ಹೀಗೆ ಎಲ್ಲ ಊರುಗಳಿಂದಲೂ ಉತ್ತಮ ಸಾರಿಗೆ ಸಂಪರ್ಕ ವ್ಯವಸ್ಥೆ ಇದೆ. ಆತ್ಮೀಯರೇ, ಉತ್ತರ ಕರ್ನಾಟಕದ ತಿರುಪತಿ ಎಂದು ಖ್ಯಾತವಾಗಿರುವ ಗದಗದ ವೆಂಕಟಾಪುರದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಆಲಯ ಪರಿಚಯ ಮಾಡಿಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ಕಿರುಪರಿಚಯವನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.